Hello everyone, welcome to Kalyani Revanth vlog. ಬನ್ನಿ, ಇವತ್ತು ತುಂಬಾನೇ ಸಿಂಪಲ್ ಆಗಿ ಗೋಬಿ ಸಿಕ್ಸ್ಟಿ ಫೈವ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಗೋಬಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ. ಹುಳ ಇರುತ್ತೆ, ನೀಟಾಗಿ ನೋಡ್ಕೊಂಡು ತೊಳ್ಕೊಬೇಕಾಗತ್ತೆ. ಮೊದಲಿಗೆ ಗ್ಯಾಸ್ ಸ್ಟವ್ನ ಹಚ್ಕೊಂಡು ಒಂದ್ ಪಾತ್ರೆಯಲ್ಲಿ ಒಂದ್ ಗ್ಲಾಸ್ ನೀರ್ ಹಾಕೊಂಡಿದ್ದೀನಿ. ಒಂದ್ ಅರ್ಧ ಟೇಬಲ್ ಸ್ಪೂನ್ ಅರ್ಶಿನ ನೀರೊಳಗಡೆ ಸೇರ್ಸ್ಕೊಂತ ಇದ್ದೀನಿ. ನೀರ್ ಸ್ವಲ್ಪ ಬಿಸಿ ಆದ ನಂತರ ಗೋಬಿನೆಲ್ಲ ಅದಕ್ಕೆ ಸೇರ್ಸ್ಕೊಂಡು ಚೆನ್ನಾಗಿ ಒಂದ್ ನಿಮಿಷ ಬೇಯಿಸ್ಕೊಂತೀನಿ. ತುಂಬಾ ಬೇಯಿಸ್ಕೋಬಾರ್ದು, ಒಂದ್ ನಿಮಿಷ ಆದ್ರೆ ಸಾಕು. ಗ್ಯಾಸ್ ಸ್ಟವ್ನ ಆಫ್ ಮಾಡಿ ನೀರನ್ನ ಬಗ್ಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಸೋಸೋ ಬಟ್ಲು ತಗೊಂಡು ಅದ್ರೊಳಗಡೆ ಸೇರ್ಸ್ಕೊಂತಾ ಇದ್ದೀನಿ. ಕೋಸ್ನ ತಣ್ಣಗಾಗೋದಕ್ ಬಿಡ್ಬೇಕು. ಬನ್ನಿ, ಅಷ್ಟ್ರೊಳಗಡೆ ಮಸಾಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನ್ ಮಸಾಲೆಗೆ ಒಂದ್ ಎರಡ್ ಟೇಬಲ್ ಸ್ಪೂನ್ ಕಾರ್ನ್ ಫ್ಲೋರ್, ಅಕ್ಕಿ ಹಿಟ್ಟು ಒಂದ್ ಟೇಬಲ್ ಸ್ಪೂನ್, ಕಡಲೆ ಹಿಟ್ಟು ಒಂದ್ ಟೇಬಲ್ ಸ್ಪೂನ್, ಕರಿಬೇವು ಸ್ವಲ್ಪ, ಗರಂ ಮಸಾಲ ಅರ್ಧ ಟೇಬಲ್ ಸ್ಪೂನ್, ಧನಿಯಾ ಪುಡಿ ಅರ್ಧ ಟೇಬಲ್ ಸ್ಪೂನ್, ಎಳ್ಳು ಒಂದು ಟೇಬಲ್ ಸ್ಪೂನ್, ಶುಂಠಿ ಬೆಳ್ಳುಳ್ಳಿನ ಸೇರ್ಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಎರಡರಿಂದ ಮೂರ್ ಟೇಬಲ್ ಸ್ಪೂನ್ ನೀರ್ನ ಸೇರ್ಸ್ಕೊಂತ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಂಬಾ ಜಾರೋ ತರ ಏನು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಗಟ್ಟಿಯಾಗಿ ಮಸಾಲೆಯನ್ನ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಒಂದೊಂದಾಗಿ ಗೋಬಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಸಾಲೆ ಎಲ್ಲ ಗೋಬಿಗೆ ಚೆನ್ನಾಗಿ ಅಂಟೋ ತರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಗೋಬಿನೆಲ್ಲ ಮಸಾಲೆಗೆ ಒಂದೇ ಸಲ ಹಾಕ್ಸ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೇಮ್ ಕಬಾಬ್ಗೆ ಯಾವ ರೀತಿ ನಾವು ಮಿಕ್ಸ್ ಮಾಡ್ತೀರೋ ಅದೇ ರೀತಿ ಇದನ್ನ ಮಿಕ್ಸ್ ಮಾಡ್ಬೇಕಾಗತ್ತೆ. ಚೆನ್ನಾಗ್ ಒಂದ್ ಎರಡರಿಂದ ಮೂರ್ ನಿಮಿಷ ಮಿಕ್ಸ್ ಮಾಡ್ಬಿಟ್ಟು ಒಂದ್ ಐದ್ ನಿಮಿಷ ಅದನ್ನ ರೆಸ್ಟ್ ಮಾಡಕ್ ಬಿಡಿ. ಮಸಾಲೆ ಎಲ್ಲ ಗೋಬಿಗ್ ಚೆನ್ನಾಗಿ ಹಿಡಿಯತ್ತೆ, ಹಾಗಾಗಿ ಒಂದ್ ಐದ್ ನಿಮಿಷ ಆದ್ರೆ ಸಾಕಾಗತ್ತೆ. ನಂತರ ಒಂದ್ ಬಾಣ್ಲಿಗೆ ಡೀಪ್ ಫ್ರೈಗ್ ಆಗೋಷ್ಟು ಎಣ್ಣೆನ ಸೇರ್ಸ್ಕೊಳ್ಳಿ. ಎಣ್ಣೆ ಎಲ್ಲ ಬಿಸಿಯಾದ ನಂತರ ಗೋಬಿನ ಒಂದೊಂದಾಗಿ ಎಣ್ಣೆಗ್ ಬಿಟ್ಕೊಳ್ಳಿ. ಗ್ಯಾಸ್ ಫ್ಲೇಮ್ ಹೈನಲ್ಲೂ ಇಟ್ಕೋಬಾರ್ದು, ಲೋ ಫ್ಲೇಮ್ ಅಲ್ಲೂ ಇಟ್ಕೋಬಾರ್ದು. ಲೋ ಫ್ಲೇಮ್ ಅಲ್ಲಿ ಇಕ್ಕಿದ್ರು ಎಣ್ಣೆ ಹೀರ್ಕೊಳ್ಳುತ್ತೆ, ಹೈ ಫ್ಲೇಮ್ ಅಲ್ಲಿ ಇಕ್ಕಿದ್ರು ಎಣ್ಣೆ ಹೀರ್ಕೊಳ್ಳುತ್ತೆ ಗೋಬಿ. ಹಾಗಾಗಿ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡೆ ಎಲ್ಲ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಇದೇ ಗೋಬಿನ ಬಳಸ್ಕೊಂಡು ಗೋಬಿ ಫ್ರೈಡ್ ರೈಸ್ ನ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿರತ್ತೆ ಟೇಸ್ಟ್ ಸಹ. ಮನೆಯಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ಹೇಗ್ ಬಂದಿತ್ತು ಅಂತ ಕಾಮೆಂಟ್ ಮಾಡಿ. ಎಣ್ಣೆಯಲ್ಲಿ ಬಿಟ್ಟಿರೋ ಗೋಬಿನ ಒಂದ್ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಮೀಡಿಯಂ ಫ್ಲೇಮ್ ನಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಫ್ರೈ ಆಗಿದೆ ಗೋಬಿ ಎಲ್ಲ. ನಾನೀಗ ಒಂದ್ ಬೌಲ್ಗೆ ತಗೊಂತಾ ಇದ್ದೀನಿ. ಟಿಶ್ಯೂ ಪೇಪರ್ ಹಾಕಿದ್ರೆ ಎಣ್ಣೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಹಂಗಾಗಿ ಟಿಶ್ಯೂ ಪೇಪರ್ ಇದ್ರೆ ಯೂಸ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.